ಶುಕ್ರವಾರವಷ್ಟೇ ನಾವು 79ನೇ ಸ್ವಾತಂತ್ರ್ಯ ದಿನ ಆಚರಿಸಿಕೊಂಡೆವು. ಇದೇ ಸಂದರ್ಭದಲ್ಲಿ ಜಾಲತಾಣದಲ್ಲಿ ಒಂದು ಗಮನಾರ್ಹ ವಿಡಿಯೋ ವೀಕ್ಷಕರ ಮನಗೆದ್ದಿದೆ. ರಾಷ್ಟ್ರೀಯ ಪ್ರಾಣಿ ಹುಲಿ ಮತ್ತು ರಾಷ್ಟ್ರಪಕ್ಷಿ ನವಿಲು ಕಾಡಿನ ಪರಿಸರದಲ್ಲಿ ಸಹಬಾಳ್ವೆ ನಡೆಸುತ್ತಿರುವುದು ಸೆರೆಯಾಗಿದೆ. ಐಎಫ್ಎಸ್ ಅಧಿಕಾರಿ ಡಾಕ್ಟರ್ ಧಕಾಟೆ ಅವರು ಹಂಚಿಕೊಂಡ ಈ ಕ್ಲಿಪ್ ಭಾರತದ ಚೈತನ್ಯವನ್ನು ಮತ್ತು ಶ್ರೀಮಂತ ವನ್ಯಜೀವಿ ಪರಂಪರೆಯನ್ನು ಸಂಕೇತಿಸುವಂತಿದೆ. ಈ ಅಪರೂಪದ ದೃಶ್ಯವು ನೆಟ್ಟಿಗರ ಮೆಚ್ಚುಗೆ ಪಡೆಯುವುದರೊಂದಿಗೆ ವನ್ಯಜೀವಿ ಸಂರಕ್ಷಣೆಯ ಮಹತ್ವವನ್ನು ಎತ್ತಿ ತೋರಿಸಿದೆ. ಕಾಡಿನ ಹಾದಿಯಲ್ಲಿ ಹುಲಿಯು ನವಿಲಿನ ಹಿಂದೆ ಪ್ರಶಾಂತವಾಗಿ ನಡೆಯುತ್ತಿದೆ. ಇವೆರಡೂ ಒಂದೇ ಆವಾಸ ಸ್ಥಾನದಲ್ಲಿ ಜೀವಿಸುತ್ತಿದ್ದರೂ ಒಟ್ಟಿಗೆ ತೀರಾ ಹತ್ತಿರದಲ್ಲಿ ಕಾಣಿಸಿಕೊಳ್ಳುವುದು ಮತ್ತು ಒಂದೇ ಚೌಕಟ್ಟಿನಲ್ಲಿ ಸೆರೆ ಸಿಕ್ಕಿರುವುದು ಅಪರೂಪ. ಸೌಂದರ್ಯ ಮತ್ತು ಟೈಮಿಂಗ್ ಒಂದೇ ಚಿತ್ರದಲ್ಲಿ ಅಡಕವಾಗಿ ದೃಶ್ಯಕ್ಕೆ ಅತ್ಯುತ್ತಮ ಫ್ರೇಮಿಂಗ್ ಸಿಕ್ಕಂತಾಗಿದೆ.